ಓಂ ಬನ್ನ ಧಾಮ ಅಥವಾ ಬುಲೆಟ್ ಬಾಬಾ ದೇವಾಲಯ. ಈ ದೇವಸ್ಥಾನದಲ್ಲಿ ಬುಲೆಟನ್ನು ಪೂಜಿಸಲಾಗುತ್ತದೆ. ಓಂ ಸಿಂಗ್ ರಾಥೋರ್ ಎಂಬ ಯುವಕ ಒಂದು ರಾತ್ರಿ ಈ ಬುಲೆಟ್ ಮೇಲೆ ಸಂಚರಿಸುವಾಗ ಅಪಘಾತದಲ್ಲಿ ನಿಧನರಾದರು. ಬುಲೆಟ್ ಓಂ ಸಿಂಗ್ ರಾಥೋರ್ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆಯಿತು. ಪರಿಣಾಮ ಓಂ ಸಿಂಗ್ ರಾಥೋರ್ ಸ್ಥಳದಲ್ಲೇ ಮೃತಪಟ್ಟರು. ಪೊಲೀಸರು ಅಪಘಾತ ಪ್ರಕರಣದ ನಿಯಮದಂತೆ ಬುಲೆಟನ್ನು ತಂದು ಪೊಲೀಸ್ ಠಾಣೆಯಲ್ಲಿಟ್ಟರು. ಆಶ್ಚರ್ಯ ಎನ್ನುವಂತೆ ಮರುದಿನ ಬುಲೆಟ್ ಪೊಲೀಸ್ ಠಾಣೆಯಿಂದ ಕಾಣೆಯಾಗಿ ಅಪಘಾತ ಸ್ಥಳದಲ್ಲಿತ್ತು. ಇದು ಯಾರೋ ಕಿಡಿಗೇಡಿಗಳ ಕೃತ್ಯ ಇರಬೇಕೆಂದು ಪೊಲೀಸರು ಬುಲೆಟನ್ನು ಮತ್ತೆ ಪೊಲೀಸ್ ಠಾಣೆಗೆ ತಂದು ಚೈನ್ ಬಿಗಿದು ಯಾರೂ ತೆಗೆದುಕೊಂಡು ಹೋಗದಂತೆ ಬಂದೋಬಸ್ತ್ ಮಾಡಿದರು. ಪೆಟ್ರೋಲ್ ಟ್ಯಾಂಕ್ ಕೂಡ ಖಾಲಿ ಮಾಡಿದರು. ಆದರೂ ಮರುದಿನ ಮತ್ತೆ ಬುಲೆಟ್ ಅಪಘಾತ ಸ್ಥಳದಲ್ಲಿತ್ತು. ಹಲವು ಸಲ ಇದೇ ರೀತಿಯಾದಾಗ ಸುದ್ದಿ ಹರಡಿತು. ಆ ಬಳಿಕ ನೋಂದಣಿ ಸಂಖ್ಯೆ RNJ 7773 ಬುಲೆಟನ್ನು ಇಲ್ಲಿಟ್ಟು ದೇವಾಲಯ ನಿರ್ಮಿಸಲಾಗಿದೆ. ಅಂದ ಹಾಗೆ ಈ ದೇವಾಲಯ ರಾಜಸ್ಥಾನದ ರಾಷ್ಟ್ರೀಯ ಹೆದ್ದಾರಿ 62 ರಲ್ಲಿ ಜೋಧಪುರ ಹಾಗೂ ಪಾಲಿ ಎಕ್ಸ್ಪ್ರೆಸ್ ವೇನಲ್ಲಿದೆ. ಜೋಧಪುರದಿಂದ 50 ಹಾಗೂ ಪಾಲಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ಈ ಎಕ್ಸ್ಪ್ರೆಸ್ ವೇ ನಲ್ಲಿ ಓಂ ಸಿಂಗ್ ರಾಥೋರ್ ಈ ಬುಲೆಟ್ ಮೇಲೆ ಸಂಚರಿಸುತ್ತಾರೆ, ಪ್ರಯಾಣಿಕರು ಕಷ್ಟದಲ್ಲಿ ಸಿಲುಕದಂತೆ ನೋಡಿಕೊಳ್ಳುತ್ತಾರೆ ಎಂಬ ನಂಬಿಕೆಯಿದೆ. ಓಂ ಸಿಂಗ್ ರಾಥೋರ್ ನಿಧನದ ಬಳಿಕ ಈ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ. ಬುಲೆಟ್ ರೈಡರ್ಗಳು ಒಮ್ಮೆಯಾದರೂ ಈ ಬುಲೆಟ್ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಜೋಧಪುರ ಪಾಲಿ ಹೆದ್ದಾರಿಯಲ್ಲಿ ಸಂಚರಿಸುವ ಬೈಕ್ ಸವಾರರು ಕಡ್ಡಾಯವಾಗಿ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಒಂದು ವೇಳೆ ಭೇಟಿ ನೀಡದಿದ್ದರೆ ಅವರ ವಾಹನ ಅಪಘಾತವಾಗುತ್ತದೆ ಎಂಬ ನಂಬಿಕೆಯಿದೆ.